ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಯು ಕೆ ಸುಮಾ. ಫ್ರೆಂಡ್ಸ್, ನಾವು ಇವತ್ತು ಗದಗ ಬಂದಿದ್ವಿ. ಸ್ವಲ್ಪ ಬ್ಯಾಂಕಿಂಗ್ ಕೆಲಸ ಇತ್ತು ಅಂತೇಳಿ ಆ ಕೆಲಸ ಮುಗಿಸ್ಕೊಂಡು ನಾನು ನಮ್ಮವ್ವ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಆದ್ವಿ. ಲಕ್ಷ್ಮೀನಾರಾಯಣ ದೇವಸ್ಥಾನ, ಬನ್ನಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಲಕ್ಷ್ಮೀ ಗುಡಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ವೀರನಾರಾಯಣ ಗುಡಿ ಸಿಗುತ್ತೆ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ವೀರನಾರಾಯಣ ಗುಡಿ ಬಂತು. ಇಲ್ಲಿ ಆಟೋದಕ್ಕೇನೂ ಕಮ್ಮಿ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ಆಟೋಗಳು ಸಿಗ್ತವೆ. ಇದೇ ಗುಡಿ ವೀರನಾರಾಯಣ ಗುಡಿ. ಇದು ತುಂಬ ಹಳೆಯ ಗುಡಿ, ಪುರಾತನ ಕಾಲದ್ದು ಅಂತ ಹೇಳ್ತಾರಲ್ವ, ಹಾಗೆ. ಇಲ್ಲಿ ಸುತ್ತಮುತ್ತಲಿನ ಪ್ಲೇಸಸ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಪ್ರಶಾಂತವಾಗಿದೆ. ಹಾಗೆ ಇಲ್ಲಿ ಬೆಳಗ್ಗೆ ಎಂಟರಿಂದ ಹನ್ನೊಂದುವರೆ ಮಟ್ಟ ದರ್ಶನ ಸಿಗುತ್ತೆ. ಹನ್ನೆರಡು ಗಂಟೆ ಮೇಲೆ ಬಂದರೆ ಇಲ್ಲಿ ದರ್ಶನ ಆದರೂ ಸಿಗೋದಿಲ್ಲ. ನಾವು ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಮಗೆ ದರ್ಶನ ಅಂತೂ ಸಿಗಲಿಲ್ಲ. ಇದೇ ವೀರನಾರಾಯಣ. ಹಾಗಾಗಿ ನಾವು ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬಂದಿದ್ದೀವಿ ಫ್ರೆಂಡ್ಸ್. ಈ ವೀರನಾರಾಯಣ ಗುಡಿಗಳಲ್ಲೇ ಹಲವಾರು ಗುಡಿಗಳಿದ್ದಾವೆ. ಅವನ್ನೆಲ್ಲನೂ ನಿಮಗೆ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಹೊರಗಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಫ್ರೆಂಡ್ಸ್ ರಾಘವೇಂದ್ರ ಗುಡಿ. ನಾವು ಲೇಟಾಗಿ ಬಂದಿರೋದ್ರಿಂದ ಕ್ಲೋಸ್ ಆಗಿದೆ. ಇಲ್ಲಿ ಒಳಗಡೆ ರಾಘವೇಂದ್ರ ಸ್ವಾಮಿದು ಬೆಳ್ಳಿ ಮೂರ್ತಿ ಇದೆ ಫ್ರೆಂಡ್ಸ್, ನೋಡಿ ನಿಮಗೆ ಕಾಣ್ತಾ ಇದೆ. ಇದೇ ಬೆಳ್ಳಿ ಮೂರ್ತಿ. ಈ ವೀರನ್ ಈ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ನಿಮ್ಮ ಎಲ್ಲ ಫೇವ್ರೇಟ್ ಜೈ ಬಜರಂಗಿ. ಹಾಗೆ ಫ್ರೆಂಡ್ಸ್, ಇದೆಲ್ಲ ಶಾಲೆ ಮತ್ತು ಕಾಲೇಜ್ಗಳು. ಸುತ್ತಮುತ್ತಲಿನ ಪ್ಲೇಸಸ್ಸಲ್ಲೂ ಕೂಡ ಶಾಲೆ ಕಾಲೇಜ್ಗಳು ಇದ್ದಾವೆ. ಇಲ್ಲಿ ಕುಡಿಯೋ ನೀರಿಗಾಗಿರ್ಬೋದು, ಊಟ ತಿಂಡಿಗೆಲ್ಲ ಏನೂ ಕೊರತೆ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಅದು ತುಳಸಿ ಗಿಡ, ಇದು ನಂದಿ. ಲೇಟ್ ಆಗಿರೋದ್ರಿಂದ ಯಾವುದೂ ಕೂಡ ನಮಗೆ ದರ್ಶನ ಸಿಗಲಿಲ್ಲ ಫ್ರೆಂಡ್ಸ್. ಇದು ಮಲ್ಲಯ್ಯಜ್ಜನ ದೇವಸ್ಥಾನ. ಆ ನಂದಿಯಿಂದ ಸ್ವಲ್ಪ ಗುಡಿಯೆಲ್ಲ ಸುತ್ತಾಡಿ ನಮ್ಮ ಅವ್ವರಿಗಂದ್ರೂ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ದನಿ ಆರಿಸ್ಕೊಳಕ್ಕಂತೇಳಿ ಕೂತ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಫ್ರೆಂಡ್ಸ್ ನಮ್ಮ ಗದಗಲ್ಲಂತೂ. ನಮ್ಮ ಅವ್ವರಿಗಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಬಿಸಿಲಿಗೆ ಯಾವತ್ತೂ ಹೊರಗೆ ಬಂದವರೇ ಅಲ್ಲ ಅವರು. ಫ್ರೆಂಡ್ಸ್, ಮನಸ್ಸಲ್ಲಿರೋದನ್ನು ಮನಸ್ಸಲ್ಲಿ ಹೇಳ್ಕೊತ ಅರಳಿ ಕಟ್ಟೆನ ಸುತ್ತೊಡೆಯೋದ್ರಿಂದ ಅವುಗಳು ಪರಿಹಾರ ಆಗುತ್ತೆ ಅನ್ನೋ ವಾಡಿಕೆ ಇದೆ. ಹಾಗೆ ನಾಗಮ್ಮನ ಮೂರ್ತಿ ಕೂಡ ಇದೆ ನೋಡಿ ಫ್ರೆಂಡ್ಸಲ್ಲಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಂಗೆ ಕಾಮಣ್ಣನ ಮೂರ್ತಿ ಸಿಕ್ತು ಫ್ರೆಂಡ್ಸ್ ನಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಕಾಮಣ್ಣ ಮತ್ತು ರತಿದೇವಿ. ಒಬ್ರನ್ನೊಬ್ರು ಬಿಟ್ಟಿರ್ತಿದ್ದಿಲ್ಲ ಅಂತೆ, ಅಷ್ಟು ಪ್ರೀತಿಸ್ತಿದ್ರಂತೆ ಅವರು. ಗೌರಮ್ಮನ ಥರ ಕಾಣ್ತಾ ಇದ್ದಾರೆ, ಅಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದೆ ಬರ್ತಿದ್ದಂಗೆ ನಮಗೆ ವೀರಭದ್ರ ಗುಡಿ ಸಿಕ್ತು. ಇದು ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ಬರ್ತಿರೋದು, ನೋಡ್ತಿರೋದು ಕೂಡ. ಫಸ್ಟ್ ಟೈಮ್ ಕೂಡ ಬರ್ತಿರೋದು. ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಕಾಲಿಡ್ತಿದ್ದಂಗೆ ಏನೋ ಒಂಥರ ರೋಮಾಂಚನ ಮನಸ್ಸಲ್ಲಿ.
ಇದ್ದಿದ್ದ ನೀವೆಲ್ಲ ಆರ್ದಂಗೆ. ಬಿಸಿಲಲ್ಲಂತೂ ಸುಸ್ತಾಗ್ಬಿಟ್ಟಿತ್ತು. ಆ ಸುಸ್ತೆಲ್ಲ ಒಂದು ಕ್ಷಣ ಮಾಯನೇ ಆಗೋ ಥರ ಆಗೋಗಿತ್ತು. ಇಲ್ಲೂ ಕೂಡ ಕಾಮಣ್ಣ ಮತ್ತು ರತಿದೇವಿನ ಮಾಡಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ವೀರಭದ್ರೇಶ್ವರ ಗುಡಿ. ನಮ್ಮ ಗದಗಲ್ಲಿ ಇಂತಿಂಥ ಗುಡಿಗಳಿದ್ದಾವೆ ಅಂದರೆ ವಾ, ಗ್ರೇಟ್ ಅನಿಸುತ್ತೆ ನಮಗೆ. ಇದು ಸೋಮನಾಥ ದೇವಸ್ಥಾನ, ಅಂದರೆ ಸೋಮೇಶ್ವರ ಗುಡಿ. ಇಲ್ಲೂ ಕೂಡ ರತಿದೇವಿನ ಮತ್ತು ಕಾಮನನ್ನ ಮಾಡಿಟ್ಟಿದ್ದಾರೆ. ನಾಳೆನೇ ಫ್ರೆಂಡ್ಸ್ ಬಣ್ಣ ಇರೋದಿಲ್ಲಿ ಹೋಳಿ ಆಡ್ತಾರೆ ನೋಡಿ ಫ್ರೆಂಡ್ಸ್. ಸೋಮ ಸೋಮೇಶ್ವರ ಗುಡಿ. ಗದಗಲ್ಲಿರೋರು ಯಾರೆಲ್ಲ ಈ ವಿಡಿಯೋನ ನೋಡಿ ಮನಸ್ಸಲ್ಲೇ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಅಂದ್ಕೊಳ್ತಿದ್ದೀರೋ ಅವರೆಲ್ಲ ನನಗೆ ಕಮೆಂಟ್ ಮಾಡಿ ಆಯ್ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.